ಯಾರ್ಯಾರು ಕೊಟ್ಟಿಲ್ಲ ಅವ್ರಿಗೆ ಕೊಡೋಣ.
ಏಯ್ತ್ ನೈನ್ತು ಏಯ್ತ್ ಕೊಟ್ಟರು ಸರ್.
ತಗೋಣ. ನೀನೇ ನೀನೇ ಹುಷಾರು ಕಾಲೇಜ್ಗೆ.
ಬಿಡಪ್ಪ ಸರ್, ಸರಿ.
ಇನ್ಯಾರು ಕೊಟ್ಟಿದ್ದಾರೆ ನಮ್ಮ ಆಗಿದೆ, ಆಬ್ಸೆಂಟ್ ಗಿಬ್ಸೆಂಟ್ ಆಗಿದ್ದಾರೆ.
ಎಲ್ಲ ಎಲ್ಲರೂ ಕೊಟ್ಟು. ಟೆಂತ್ಗೆಲ್ಲ ಮುಗ್ತಲ್ಲ.
ಆಯ್ತಾ?
ಆಯ್ತು.
ಫೈನ್.
ಗಳು ಮಕ್ಕಳೇ, ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಿಮ್ಮ ಉಜ್ವಲ ಭವಿಷ್ಯಕ್ಕೆ ಶುಭ ಕೋರುವಂತಹ ಶ್ರೀಮತಿ ಎಚ್ ಎಸ್ ಅನ್ನಪೂರ್ಣ ಮತ್ತು Lokesh sir, A C P Tiptur ಅವರು ಹೋದ ವರ್ಷನೂ ಸಹ ಪ್ರತಿ ವರ್ಷನೂ ಕೊಟ್ಕೊಂಡು ಬಂದಿದ್ದಾರೆ ತಮ್ಮೆಲ್ಲರಿಗೂ. ಈ ದಿನ ಅವರ ತಾಯಿ ತಂದೆ ಹೆಸರ ಮೇಲೆ ನಿಮಗೆ ನೋಟ್ಬುಕ್ ಅನ್ನು ವಿತರಣೆ ಮಾಡಿದರೆ. ಲಿಂಗೈಕ್ಯ ಶ್ರೀ ಸಿದ್ದರಾಮಣ್ಣನವರು ಮತ್ತು ಲಿಂಗೈಕ್ಯ ಶ್ರೀಮತಿ ಶಿವಮ್ಮನವರು ಅವರ ಆತ್ಮಕ್ಕೆ ಭಗವಂತ ಶಾಂತಿ ಕೊಡ್ಲಿ ಅಂತ ತಮ್ಮೆಲ್ಲರ ಪರವಾಗಿ ಶಾಂತಿಯನ್ನ ಸ್ಮರಿಸ್ತಾ, ಅದೇ ರೀತಿ ಸಾರು ಪ್ರತಿ ವರ್ಷ ಬಂದು ಇಲ್ಲಿ ನಮ್ಮೆಲ್ಲರಿಗೂ ಮಕ್ಕಳಿಗೆಲ್ಲ ನೋಟ್ಬುಕ್ಕನ್ನು ಕೊಡ್ತಾ ಇದ್ದಾರೆ. ಅವ್ರಿಗಿನ್ನೂ ಭಗವಂತ ಹೆಚ್ಚಿಗೆ ಐಶ್ವರ್ಯ, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತಾ, ನಮ್ಮ ನಿಮ್ಮೆಲ್ಲರ ಪರವಾಗಿ ಇದೇ ನಮ್ಮ ಶಾಲೆಗೆ ಬಂದಿದ್ದಕ್ಕೆ ಅವರಿಗೆ ಸ್ವಾಗತ, ಸುಸ್ವಾಗತ.
ನಳಂಬ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರೇ ಮತ್ತು ಉಪಾಧ್ಯಾಯ ವರ್ಗದವರೇ, ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗವಹಿಸಿ ನನ್ನ ಹುಟ್ಟುಹಬ್ಬಕ್ಕೆ ವಿಶಸ್ ಅನ್ನ ಹೇಳಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದ ನಾನು ಮೊದಲಾಗಿ ಹೇಳ್ತೀನಿ. ಹಾಗೆ ನಾನು ಕಳೆದ ಹದಿನೈದು ವರ್ಷಗಳಿಂದ, ಇದು ಹದಿನೈದನೇ ವರ್ಷ, ಎರಡ್ ಸಾವಿರದ ಏಳರಿಂದ ನಮ್ಮ ಹಳ್ಳಿ ಗುಡ್ಡದಪಾಳ್ಯದಲ್ಲೇ ಪ್ರಪ್ರಥಮವಾಗಿ ಡಾಕ್ಟರ್ ಮಹಾದೇವಯ್ಯ ಅಂತೇಳಿ ಪದ್ಮಶ್ರೀ ಅವಾರ್ಡಿ ಅವರು ಅಗ್ರಿಕಲ್ಚರಲ್ಲಿ, ಪೊಲ್ಯೂಷನ್ ಬೋರ್ಡ್ ಚೇರ್ಮನ್ ಪ ಸದಾಶಿವಯ್ಯ ಅಂತ, ಅವತ್ತು ಜಿಲ್ಲಾ ಎಸ್ ಪಿ, ಜಿಲ್ಲಾ ಡಿ ಸಿ ಎಲ್ಲರನ್ನೂ ನಮ್ಮ ಗುಡ್ಡದಪಾಳ್ಯದ ಪ್ರೈಮರಿ ಶಾಲೆಯ ಆವರಣಕ್ಕೆ ಕರೆಸಿದ್ದೆ. ಅಲ್ಲಿ ಸುಮಾರು ಒಂದು ಎರಡು ಲಕ್ಷ ರೂಪಾಯಿದು ಆಟದ ಸಾಮಾನುಗಳನ್ನು ಮಾಡಿಸ್ಕೊಟ್ಟು ಕಾಂಪೌಂಡ್ ಎಲ್ಲ ಮಾಡಿ ಸುತ್ತ ಗಿಡಗಳನ್ನು ನೆಡೆಸುವ ಒಂದು ಕಾರ್ಯಕ್ರಮ.
ಮಾಡಿದ್ದು. ಸುಮಾರು ಎರಡು ಲಕ್ಷ ರೂಪಾಯಿ ಅವತ್ತು ನಮ್ಮ ಮಿಡ್ಲ್ ಸ್ಕೂಲ್ ಶಾಲೆಗೆ ಒಂದು ಇದಕ್ಕೆ ವ್ಯವಸ್ಥೆ ಮಾಡಿದ್ದು. ಮತ್ತೆ ಈ ಶಾಲೆಗೂ ಈಗ ನನ್ಗೆ ನೆನಪಿಲ್ಲ, ಎಲ್ಲರಿಗೂ ಬ್ಯಾಗ್ಸು ಮತ್ತು ಬುಕ್ಸ್ಗಳನ್ನು ಎರಡು ಸಾವಿರದ ಏಳು, ಜಾಮಿಟ್ರಿ ಬಾಕ್ಸು ಎರಡು ಸಾವಿರದ ಎಂಟರಲ್ಲಿ, ಎರಡು ಸಾವಿರದ ಏಳರಲ್ಲಿ ನಾನು ಹೇಳ್ತಾ ಇರೋದು. ಅದು ಒಂದು ದೊಡ್ಡ ಕಾರ್ಯಕ್ರಮ. ಅದು ಅವತ್ತಿಂದ ಪ್ರಾರಂಭ ಆಗಿರೋದು. ನಮ್ಮ ತಾಲೂಕಿನ ಬಡ ಮಕ್ಕಳು, ಅದರಲ್ಲೂ ಗೌರ್ಮೆಂಟ್ ಶಾಲೆ ಮತ್ತು ಕೆಲವು ಈ ಥರದ ಶಾಲೆಗಳನ್ನು ನಾನೇನು ಜ್ಞಾನ ನೆನಪಿದೆ, ಅವೆಲ್ಲವನ್ನು ಗುರುತಿಸಿ ಅಲ್ಲಿಯ ಮಕ್ಕಳಿಗೆ ಏನೋ ಒಂದೊಂದು ಸಹಾಯ ಅವಾಗವಾಗ ಮಾಡ್ತಾ ಇದ್ರೆ ಅವ್ರಿಗೆಲ್ಲೋ ಒಂದು ಧೈರ್ಯ ಬರುತ್ತೆ, ನಮ್ಮನ್ನು ಯಾರೋ ಗಮನಿಸ್ತಾ ಇದ್ದಾರೆ, ನಮ್ಗೇನೋ ಸಹಾಯ ಮಾಡೋ ಮನಸ್ಸಿದೆ ಅನ್ನೋ ಒಂದು ಇದರಲ್ಲಿ. ಯಾಕೆ ಹೇಳ್ತೀನಿ ಅಂದರೆ, ನನಗೆ ಒಂದು ಮೂರು ತಿಂಗಳಿಂದ ನಾನು ಕೋರ್ಟ್ಗೆ ಯಾವುದೋ ಒಂದು ಸಾಕ್ಷಿ ಹೇಳಕ್ ಹೋದಾಗ ಒಂದು ಕೇಸಲ್ಲಿ ಎದುರಿಗೆ ಬಂದ ಒಬ್ಬ ಲಾಯರು ಬಂದಿದ್ದೆ ನನಗೆ ಕಾಲಿಗೆ ಬಿದ್ದ. ಯಾಕೆ ಅಂತ ನೋಡೋಷ್ಟ್ರೊಳಗೆ ಅವನು ನಮ್ಮ ತಾಲೂಕಿನ ಆ ಕಡೆ ಹೊನ್ನವಳ್ಳಿ ಹೋಬ್ಳಿ ಅವನು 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 ಬಂದು ಹೇಳ್ತಾನೆ, ಸರ್ ನಾವು ತುಂಬ ಇಂಟೀರಿಯರ್ ವಿಲೇಜಲ್ಲಿ ಓದ್ದವನು, ನೀವು ನನಗೆ ಜಾಮಿಟ್ರಿ ಬಾಕ್ಸ್ ಕೊಟ್ಟಿದ್ರಿ, ಇವತ್ತು ಅದು ಇಟ್ಕೊಂಡಿದ್ದೀನಿ ನಾನು, ನನಗೆ ಲಾಯರ್ ಆಗಿ ಜೀವನ ಮಾಡ್ತಿದ್ದೀನಿ ಅಂತ. ಸೊ ನನಗೆ ಅನ್ನಿಸ್ತು, ನಾನು ಯೋಚನೆ ಮಾಡಿ ಸರಿಯಾಗಿದೆ, ನಾನು ಕೊಟ್ಟಿದ್ದು ಹತ್ತು ರೂಪಾಯಿ ಜಾಮಿಟ್ರಿ ಬಾಕ್ಸ್ ಇರ್ಬೋದು, ಆದರೆ ಯಾವುದೋ ಮೂಲೆಯಲ್ಲಿರೋದನ್ನ ಯಾರೋ ಗಮನಿಸ್ತಾ ಇದ್ದಾರೆ ಅನ್ನೋದು ಒಂದು ಐತಲ್ಲ, ಅದು ಧೈರ್ಯ ಕೊಡುತ್ತೆ ಮಕ್ಕಳಿಗೆ. ಅವರು ಎಲ್ಲೋ ನಾವು ಬೆಳಿಬೇಕು, ಸಾಧಿಸ್ಬೇಕು ಅನ್ನೋ ಮನಸ್ಸು ಹುಟ್ಟುತ್ತೆ ಅಂತ ನನಗೆ ಆ ಇನ್ಸಿಡೆಂಟ್ ಅನ್ನಿಸ್ತು. ನನಗೆ ನಾನು ಅನ್ಕೊಂಡಿದ್ದು ಅದನ್ನೇ, ಅದಾಗಿದೆ, ಅದು ಎಫೆಕ್ಟ್ ಆಗಿದೆ. ಸೊ ಹಾಗಾಗಿ ನಿಮ್ಗೇನಿದೊಂದು ಸಣ್ಣ ಸಣ್ಣ ಹೆಲ್ಪ್ ನಾನು ನಿಮಗೆ ಮಾಡಕ್ಕೆ ಹೊರಟಿದ್ದೀನಿ, ಅದು ನಿಮಗೆ ಇನ್ಸ್ಪೈರ್ ಆಗಲಿ ಅಂತ. ನೀವು ಕಷ್ಟಪಟ್ಟು ಒಂದೇನಾದ್ರು ಸಾಧಿಸೋದಕ್ಕೆ ನೀವು ಯೋಚನೆ ಮಾಡೋದಕ್ಕೆ ನಿಮಗೆ ಅವಕಾಶ ಹುಟ್ಟಲಿ ಅಂತ. ಹಳ್ಳೀಲಿ ಹುಟ್ಟಿದ್ದೀನಿ, ಪೇಟೆ ಥರ ಇದಿಲ್ಲ ಅದಿಲ್ಲ, ಶಾರ್ಟ್ ಕಮ್ಸು ಅಂದರೆ ಕೊರತೆಗಳು ಎಲ್ಲ ಸಾಧಕರಿಗೂ ಇದ್ದೇ ಇದೆ. ಎಲ್ಲ ಸಾಧಕರು ಶಾ ಈ ಕೊರತೆಗಳನ್ನ ದಾಟಿ ಆಚೆ ಬಂದ ಮೇಲೆ ಆ ಸಾಧಕರಾಗಿರೋದು. ಅದಕ್ಕೆ ನಿಮಗೂ ಆ ಸಾಧಕರಾಗೋ ಯೋಚನೆ ಬರಲಿ. ನೀವು ನಾವು ಪಡ್ಕೊಂಡು ನಾವು ನಾಲ್ಕು ಜನಕ್ಕೆ ಕೊಡೋ ಅಂಥ ಶಕ್ತಿನ ಬೆಳೆಸ್ಕೊಳ್ಳೋಣ ಅಂತ ನಿಮ್ಮ ಮನಸ್ಸಲ್ಲಿ ಹುಟ್ಲಿ ಅಂತ ನನ್ನ ಅಭಿಪ್ರಾಯ. ಅವಾಗ ಪ್ರಪಂಚ ಚೆನ್ನಾಗಿರುತ್ತೆ. ಮತ್ತೆ ನಮ್ಮ ಹೆಣ್ಮಕ್ಳು ಎಷ್ಟೋ ಕೊರತೆಗಳಲ್ಲಿ ಇವತ್ತು ಶಾಲೆಗಳಿಗೆ ಬರ್ತೀರ, ಹಾಗಾಗಿ ನಿಮ್ಗೆ ಇನ್ನೂ ಧೈರ್ಯ ಬರಲಿ ಅಂತನೂ ಸಹ ನನ್ನ ಯೋಚನೆ. ನೀವೆಲ್ಲ ನನ್ನ ಅಭಿಪ್ರಾಯ ಥರ ನಿಮ್ಮ ದಿನಗಳನ್ನು, ಇದೇನಿದೆಯಲ್ಲ ಈ ಸ್ಟೂಡೆಂಟ್ ಲೈಫ್, ಗೋಲ್ಡನ್ ಲೈಫ್ ಅಂತ ಏನು ಅನ್ಕೊಂಡಿದ್ದೀರಾ, ಗೋಲ್ಡನ್ ಲೈಫ್ ಅಂತ ಯಾಕೆ ಹೇಳ್ತೀವಿ ಅಂದರೆ, ಈಗ ಮೂರು ವರ್ಷ, ಮುಂದೆ ಡಿಗ್ರಿ ಒಂದು ಐದು ವರ್ಷ, ಈ ಆರೇಳು ವರ್ಷದ ನಿಮ್ಮ ಹೋರಾಟ ಮುಂದೆ ನಿಮ್ಮ ಜೀವನದ ಐವತ್ತರವತ್ತು ವರ್ಷವನ್ನು ಕಾಪಾಡುತ್ತೆ.
ಇಲ್ಲಿ ನೀವು ಏನಾದರೂ ಫೇಲ್ ಆದ್ರೆ ಐವತ್ತರವತ್ತು ವರ್ಷ ಕಷ್ಟಪಡ್ಬೇಕಾಗುತ್ತೆ. ಈ ಐದಾರು ವರ್ಷ ನೀವು ಎಷ್ಟು ಕಷ್ಟಪಟ್ಟು ಸಕ್ಸಸ್ ಆಗ್ತೀರಾ, ಮುಂದೆ ಐವತ್ತರವತ್ತು ವರ್ಷ ಚೆನ್ನಾಗಿರ್ತೀರ. ಅರ್ಥ ಆಯ್ತಲ್ಲ? ಇದು ಪೀರಿಯಡ್ ಹಂಗೆ, ಇದು ಅಡೋಲಸೆನ್ಸ್ ಪ್ರೌಢಾವಸ್ಥೆ ಇದೆಲ್ಲ, ಇದು ತುಂಬಾ ಇಂಪಾರ್ಟೆಂಟ್. ಹಂಗಾಗಿ ಎಲ್ಲಾದು ಕಾಣುತ್ತೆ ನಮ್ಗೆ, ಪಿಕ್ಚರ್ ಕಾಣುತ್ತೆ, ಮಿಠಾಯಿ ಕಾಣುತ್ತೆ, ಐಸ್ ಕ್ರೀಮ್ ಕಾಣುತ್ತೆ, ಎಲ್ಲ ಕಾಣುತ್ತೆ. ಅದು ಆಮೇಲೂ ಕಾಣುತ್ತೆ, ಅದೆಲ್ಲೂ ಹೋಗಲ್ಲ. ನಿಮ್ದು ಗಮನ ವಿದ್ಯೆ ಕಡೆ. ಅದು ಎಷ್ಟು ಕಟ್ಟುನಿಟ್ಟಾಗಿ ನೀವು ಮಾಡ್ತೀರೋ. ನಾವೆಲ್ಲ ಸಾಮಾನ್ಯ ಶಾಲೆಯಲ್ಲಿ ಓದ್ದವ್ರು, ನಾವ್ಯಾವ್ದು ಕಾನ್ವೆಂಟಲ್ಲಿ ಓದೋರಲ್ಲ, ಯಾವ ಟ್ಯೂಷನ್ಗೆ ಓದೋರು. ನನ್ನ ಜೀವನದಲ್ಲಿ ಟ್ಯೂಷನ್ನೇ ನೋಡಿಲ್ಲ ನಾನು, ಯಾವುದು ಕಂಡಿಲ್ಲ. ನಮ್ಮ ತಂದೆ ತಾಯಿಗೆ ಸೈನ್ ಹಾಕಕ್ಕೂ ಬರ್ತಿರ್ಲಿಲ್ಲ. ಆದ್ರೂ ನಮ್ಗೆ ಆ ಬಡತನ ನಮ್ಮನ್ನ ಕಠಿಣ ಮಾಡ್ತು, ಓದ್ಲೇಬೇಕು, ಬದುಕಬೇಕು, ಹೋರಾಟ ಮಾಡ್ಬೇಕಂತ. ಅದು ನಿಮ್ಮಲ್ಲೂ ಹುಟ್ಲಿ, ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಿಮ್ಗೆಲ್ಲ ಒಳ್ಳೆಯ ಭವಿಷ್ಯ ಸಿಗ್ಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. Thank you, thank you. ಬರ್ರಿ ಮಾಸ್ಟ್ರೆ, ರಮಣ್ ಮಾಸ್ಟ್ರೆ ಬಾ. ನೋಡು. ಏನೋ ಮಾಡ ಹಂಗೆ ಆ, ತಗೋ ನೀನು ತಗೋ ಮಾಡ. ಎಗಿ ಎಗಿ ಏನಾಗಲ್ಲ. ಹಾ, ಕೊಡು ಅಲ್ಲಿ.
ನೋಡಂಗೆ ಮೇಡಮ್ ಹತ್ರ ಬನ್ನಿ.
ಬಾ. ಓ, ಇದು ಸಂಪತ್ತು, ಸಂಪತ್ ಗಿರಿದಿದು ನಿನ್ನೆ ಹೇಳಿದ್ದ.
ಹೋಯ್ತು.
ಹ್ಮ್.
ಹ್ಮ್ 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 ಹ್ಮ್.
ನಾಮದೇವಸ್ಯಾಃ ನಕ್ಷತ್ರಸಾರಾಯ ಜನ್ಮಕಾಮ್ಯ ಮೋಕ್ಷ ಚತುರ್ವಿಧ ಫಲಾಪುರುಷ ಸಿದ್ಧ್ಯರ್ಥಂ ಜನ್ಮದಿವಸ ಮಹೋತ್ಸಾಂಗತ ಸಂಕಲ್ಪ ಪ್ರಕಾರೇಣ ಸಂಕಲ್ಪ ಸಿದ್ಧಿರಸ್ತು, ಕಾರ್ಯಾನುಕೂಲ ಅಭಿವೃದ್ಧಿರಸ್ತು ಪ್ರಾರ್ಥನಾಂ ಚ ಕರಿಷ್ಯೆ. ಭಗವತಿ ಪುಷ್ಪಮಾಲಿಕಾಂ ಸಮರ್ಪಯಾಮಿ, ನಮಸ್ಕರೋಮಿ.
చెప్తున్నా.
ವಾಸುದೇವಾರ್ಪಣಮಸ್ತು.
దేవస్థానం ఆಯ್ತು వస్తాను.
ಆಯುಷ್ಯೇಂದ್ರಂ ಪ್ರದಾಂ ದದುಃ ಶ್ರೀಯಕ್ರಾಂತಾಯ ಕಲ್ಯಾಣ. ಪುಷ್ಪವಾಃ ಪ್ರಸವಾಃ ಪಶುಮಾನ್ ಭವತಿ. ಚಂದ್ರಮಾ ವಾ ಪುಷ್ಪಂ ಪುಷ್ಪವಾಃ ಪ್ರಸವಾಃ ಪಶುಮಾನ್ ಭವತಿ. ಯ ಏವಂ ವೇದಾಯೋಪಾಯತನಂ ವೇದ ಆಯತನವಾನ್ ಭವತಿ. ಪುಷ್ಪಮಾಲಿಕಾಂ ಧಾರಯಾಮಿ.
ಬರ್ಡೇ ಮೊಮ್ಮಗಳದು ಚೆನ್ನಾಗಿತ್ತು ಅವ್ರದ್ದು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.